ಮಾಡಿದಿನ, ದರೋಡೆ ಮಾಡಿದಿನ, ಮಾಡ್ಲಿ, ಕೋರ್ಟ್ ಪ್ರೂವ್ ಮಾಡ್ಲಿ. ನಾನು ಹೋರಾಟ ಮಾಡಿರೋ ದಾಖಲೆಗಳನ್ನ ಪ್ರೂವ್ ಮಾಡ್ತೀನಿ.
ಎದುರಿಸಕ್ಕೆ.
ಎದುರಿಸಿ ಈ ತರ ಥ್ರೆಟ್ ಮಾಡ್ತಾನೆ, ನಾನು ಸೋಲ್ಸ್ಬೋದು ಅಂತ. ನಾನು ಸೋಲೋ ಮಗ ಅಲ್ಲ. ಅವ ನನ್ನ ಅಪ್ಪಟ vishnuvardhan ಅಭಿಮಾನಿ. ನನ್ನ ಸತ್ರು ಪರವಾಗಿಲ್ಲ, ನಾನು ಏನಾದ್ರೂ ಪ್ರಾಣಕ್ಕೆ ಕಂಟಕವಾದ್ರೆ ಅಭಿಮಾನ ಸ್ಟುಡಿಯೋ ಮಾಲೀಕ ಅವ್ರ ತಂಡದ ಆರು ಜನ ಮೇಲೆ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಮತ್ತೆ ಎಫ್ ಐ ಆರ್ ಆಗಿದೆ ಆಗಿದೆ ನನ್ನ ಮೇಲೆ. ಹಂಗೆ ಅದೇನ್ ಹೇಳ್ಬೋದು ಮಂಜಣ್ಣಂತ ಪಾಪ ನೀನೇ ಹೇಳ್ಕೊಂಡಿರ್ಬೋದು. ಯಾಕೆ ಈಗೆಲ್ಲ ಅಭಿಮಾನಿಗಳು ಹೋರಾಟ ಮಾಡ್ತಾ ಇದ್ದಾರೆ ರಾಜ್ಯಾದ್ಯಂತ. ಮತ್ತೆ ಅವ್ನಿಗೆ ಇವಾಗ ಎದೆ ಡವ ಡವ ಅಂತ ಇರ್ಬೇಕು, ಅದಕ್ಕೆ ಅಣ್ಣ ನಾ ಕೊಡ್ತೀನಿ ಅಂತ ಏನೋ ಹೇಳಿರ್ಬೋದು. ಕೊಟ್ಟು ಸಂತೋಷ, ನನ್ಗಿಂತ ಖುಷಿ ಪಡೋದು ಯಾರಿಗೂ ಇಲ್ಲ, ನನ್ಗೆ ಖುಷಿ ಪಡೋದು. ಆದರೆ ಇದರ ಹಿಂದೆ ಅವನು ಆ ಡೊಮಾಲಿಸ ಮಾಡೋ ಸ್ಟೇಜ್ ಬರ್ತಾನೆ ಅಂತಂದ್ರೆ ಅವನ ಹಿಂದೆ ದೊಡ್ಡ ಕೈವಾಡವಿದೆ. ನಾನು ಮುಂದಿನ ನಾನು ಇವಾಗಲೂ ಹೇಳ್ತೀನಿ, ಮುಂದಕ್ಕೂ ಹೇಳ್ತೀನಿ, ದೊಡ್ಡ ಕೈವಾಡವಿದೆ. ಆ ಸಮಾಧಿ ಅಷ್ಟು ಸುಲಭವಾಗಿ ಪ್ರಪಂಚದಲ್ಲೇ ಯಾವುದೊಬ್ಬ ಮೇರು ನಟನ ಸಮಾಧಿನ ಅವನು ಧ್ವಂಸ ಮಾಡ್ತಾನೆ ಅಂದ್ರೆ ಅವನ ಹಿಂದೆ ಒಂದು ದೊಡ್ಡ ಕೈವಾಡವನೇ ಇದೆ. ಒಬ್ಬ ಯಾರು ರಾಜಕಾರಣಿಗಳಿದ್ದಾರೆ, ಇಲ್ಲ ಯಾರೋ ಬಿಲ್ಡರ್ಸ್ ಇದ್ದಾರೆ ಅಂತ ಹೇಳಿ ನನ್ನ ನೇರವಾಗಿ ಆರೋಪ ಮಾಡ್ತಾ ಇದ್ದೀನಿ.
ನಿಮಗೆ ಯಾರ ಮೇಲೆ ಸಂಶಯ ಇದೆಯಾ ಸರ್? ಅಲ್ಲ, ಇದೆ ಅನ್ನೋ ಒಂದು ಸೂಚನೆ ಇದೆ, ಯಾರ ಮೇಲೆ ಸಂಶಯ ಇದೆಯಾ, ಅನುಮಾನ ಇದೆಯಾ?
ಇಲ್ಲ, ನಮ್ಗೆ ಯಾರ ಮೇಲೆ ಇಲ್ಲ. ಇವಾಗ ಹುಡುಕ್ತೀವಿ, ಕೆದಕ್ ಹುಡುಕ್ಬಿಟ್ಟು ಯಾರಿದ್ದಾರೆ ಮುಂದಕ್ಕೆ ಹೋರಾಟ. ಅವರು ಊಹೆ ಮಾಡಿರಬಾರ್ದು, ಆ ರೀತಿ ಹೋರಾಟ ಮಾಡಕ್ಕೆ ಗ್ಯಾರಂಟಿ. ಕಾನೂನು ಚೌಕಟ್ಟು ಹೋರಾಟ ಮಾಡ್ತೀವಿ.
ನಾನು ಸಬ್ಮಿಟ್ ಮಾಡ್ತೀನಿ.